ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ತೋಟದಲ್ಲೂ ಬಸವನ ಹುಳು, ಸಿಂಬಳದ ಹುಳು ಕಾಟನ ಹೊಸ ಹೊಸ ಹಿಂಗಾರಗಳನ್ನೆಲ್ಲ ತಿಂದು ಹಾಳು ಮಾಡ್ತಾ ಇದಾವ? ಏನು ಮೆಡಿಸಿನ್ ಹಾಕಬೇಕು ಅಂತ ಗೊತ್ತಿಲ್ವಾ? ಹಾಗಾದರೆ ಇಲ್ಲಿದೆ ನೋಡಿ. ಈ ಪ್ರಾಡಕ್ಟ್ನ ಸ್ನೈಲ್ ಕಿಲ್ ಅಂತ ಹೇಳ್ತಾರೆ. ಇದು ಬಸವನ ಹುಳು, ಸಿಂಬಳದ ಹುಳುಕಂತಾನೆ ಮೆಡಿಸಿನ್ ಆಗಿ ಮಾಡಿರೋದು. ಇದರಲ್ಲಿ ಮೆಟಲ್ಡಿಹೈಡ್ ಅನ್ನೋದು 2.5% ಇದ್ದರೆ, ದ್ರಾವಕ ಆರೋಮ್ಯಾಕ್ಸ್ ಅನ್ನೋದು 97.5% ಆಗಿರುತ್ತೆ. ಈ ಪ್ರಾಡಕ್ಟು ಡ್ರೈ ಪೆಲೆಟ್ ಆಗಿ ಪ್ಯಾಕಿಂಗ್ ಆಗಿ. ಈ ಮೆಡಿಸಿನ್ನ ಹೇಗೆ ಯೂಸ್ ಮಾಡೋದು ಅಂತನಾ? ಜಾಸ್ತಿ ಏನಿಲ್ಲ, ಜಸ್ಟ್ ಸ್ಮಾಲ್ ಸ್ಮಾಲ್ ಪೀಸಸ್ನ ಮಾಡಿ ಅಡಿಕೆ ಮರದ ಬುಡಕ್ಕಿಟ್ರೆ ಆ ಬಸವನ ಹುಳು ಬಂದು ತಿಂತವೆ, ಸತ್ತೋಗತ್ತೆ. ಹಾಗೆ ನಿಮ್ಮ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗತ್ತೆ. ಈ ಮೆಡಿಸಿನ್ ಎಲ್ಲಿ ಸಿಗತ್ತೆ ಅನ್ನೋ ಟೆನ್ಷನ್ನಲ್ಲಿದ್ದೀರಾ? ಜಾಸ್ತಿ ಎಲ್ಲ ಟೆನ್ಷನ್ ಹಾಕೋಬೇಡಿ. ನಮ್ಮ ತೀರ್ಥಹಳ್ಳಿಯಲ್ಲಿರೋ ಮಯೂರೇಶ್ವರ ಆಗ್ರೋ ಸೇಲ್ಸ್ ಆ್ಯಂಡ್ ಸರ್ವಿಸಲ್ಲಿ ಬಂದು ಭೇಟಿ ಕೊಡಿ. ಅಲ್ಲಿ ಈ ಮೆಡಿಸಿನ್ ಕಡಿಮೆ ದರದಲ್ಲಿ ನಿಮಗೆ ಕೊಡ್ತಾರೆ. ಈ ಶಾಪ್ ಎಲ್ಲಿ ಬರುತ್ತೆ ಅಂತ ನಿಮಗೆ ಗೊತ್ತಿಲ್ವಾ? ಹಾಗಾದರೆ ಇಲ್ಲಿ ಕೇಳಿ. LIC office road, ಕೃಷಿ ಇಲಾಖೆ ಮುಂಭಾಗ, ಸೊಪ್ಪುಗುಡ್ಡೆ.